ಹಿಡ್ಕೋಬಾರ್ದು ಜಾಸ್ತಿ, ಆಫೀಸರೆಲ್ಲ ಹೆಂಗ್ ಫೋನ್ ಮಾಡ್ತಾರೆ.
ಹೋಗು, ನಾನು ಹೆಂಚಿ ಮಾಡಬೇಕು.
ಏ?
ಹೆಂಚಿ ನೋಡ್ಬೇಕು.
ಯಾವ ಹೆಂಚಿಮಿಗ?
ಹೆಂಚಿ ನೋಡ್ಬೇಕು ಹೋಗ.
ಅಲ್ಲಿ ಕರಿತಾ ಇದ್ರಲ್ಲಿ ತಗೋಬೇಕಂತೆ. ಎಲ್ಲೋ ಕಳ್ಳ ನನ್ನ ಜೊತೆ ಬಾ ಅಂದ್ರೆ ಬರ್ತಾ ಇಲ್ಲ ಅಲ್ವಾ? ನನ್ನ ನಾಳೆ ಊರಿಗೆ ಹೋಯ್ತಾವನಿ, ರಕ್ಷಿ ಮನೆಗೆ ಹೋಯ್ತಾವನ್ ನಾಳೆಗೆ ನಾನು. ಬತ್ತೀಯಾ?
ನಾವು ಅಚ್ಚು ಹೋಯ್ತೀವಿ ಕೆನೆ ಕೆನೆ.
ಎಲ್ಲಿಗೆ?
ಅಜ್ಜಿ ಊರಿಗೆ ಹೋಯ್ತೀವಿ ಅಂತ. ನೀ ಹೆಲ್ಮೆಟ್ ಎತ್ಕೊ ಜನ.
ಇವ್ರು ಕರ್ಕೋದ್ಯಾ?
ಹ್ಞೂ, ಅವ್ನು ಕರ್ಕೊ.
ಅಂತ ಅಜ್ಜಿ ಊರಿಗೆ ಹೋಯ್ತೀವಿ ಅಂತ ಸರಿ, ನಿನ್ನೆಲ್ಲೂ ಕರ್ಕೋಗಲ್ಲ ನಾವು ಹೋಗಲೇ.
ಸುಮ್ಮನೆ ಬೆಳಗ್ಗೆಯಿಂದಲೂ ಹಂಗೆ ಅಂತ.
ಏಯ್ ಪಪ್ಪ ಅಂತ ಹೋಯ್ತೀವಿ ಅಚ್ಚುಗೆ.
ನಿಮ್ಮ ಪಪ್ಪ ಡ್ಯೂಟಿಗೆ ಹೋಯ್ತಾನೆ ಹೋಗು.
ಹೆಲ್ಮೆಟ್ ಎತ್ಕಪ್ಪ.
ಪಪ್ಪ, ನಿನ್ ಡ್ಯೂಟಿಗೆ ಹೋಗಲ್ಲ ಪಪ್ಪ?
ಬೇಡವಾ?
ನಿನ್ ಡ್ಯೂಟಿಗೆ ಹೋಗಲ್ಲ?
ನಾಳೆಗೆ.
ನಾಳೆಗೆ ಹೋಗಲ್ಲ?
ಹೋಯ್ತೆ.
ನಾಳೆಗೆ ಹೋಗು.
ನಾಳೆಗೆ ಹೋಗಲ್ಲ. ನಾಳೆಗೆ ಆಫ್ ಮಾಡ್ಬೇಕು, ಆಫ್ ಮಾಡು.
ಕರೆಂಟ್ ಆಫ್ ಮಾಡಪ್ಪ.
ನಡಿಯೋ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವಾಗ ಜಾನು ಬರ್ಡೇ ಇದೆಯಲ್ಲ, ಅದಕ್ಕೆ ಮೊಬೈಲ್ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಮೊಬೈಲ್ ಹಾಳಾಗ್ಬಿಟ್ಟಿದೆ, ಬರ್ಡೇ ತನಕ ಕಾಯೋಕ್ಕಾಗಲ್ಲ, ಅದಕ್ಕೋಸ್ಕರ ತಗೊಂಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ನೋಡುವ ಸಿಗುತ್ತಾ ಏನೋ ಅವ್ರು ಇಷ್ಟಪಟ್ಟಿದ್ದು ಅಂತ. ಸಿಕ್ಕಿಲ್ಲ ಅಂದರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅಲ್ಲಿಗೆ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ ನಾನು. ಅಲ್ಲಿ ತನಕ ಇವಾಗ ಗಾಡೀಲಿ ಹೋಗಬೇಕು. ಮಳೆ ಬೇರೆ ಬರೋ ಥರ ಆಗೈತೆ, ಚಳಿ ಆಗ್ತೈತೆ, ಮಳೆ ಸೀಸನ್ ಅಲ್ವಾ, ಅದಕ್ಕೆ. ಜಾನು ರೆಡಿ, ನಾನು ರೆಡಿ.
ಕೆಸರು ಹೊಡಿತು, ನೀರು ಬಂದ.
ಹೊಡಿಲಿ ಬಿಡು, ಬರ್ತೀನಿ ನಾನು.
ಏನಂತೆ?
ಹೊಡೆದ್ರಂತೆ ಮೊನ್ನ ನಿಂತಿಡ್ಕತಿದೀಯಾ?
ಹಾಂ.
ನಾನು ಬರ್ತಾ ಇದ್ದೀನಿ ಕಣೆ.
ಹಾಂ, ಬಾ ಬಾ, ಚಿಕ್ಕನ ಕರ್ಕೊ.
ನಾನು ಹಿಂದೆ ಕುತ್ಕೋತೀನಿ.
ಹೇಳಿದ್ನಲ್ಲ, ಜಾನು ಫೋನ್ ಬೇಕಿತ್ತು, ಅದು ಐಕ್ಯೂನೇ ಬೇಕಿತ್ತಂತೆ. ಹಾಗಾಗಿ ಶಾಪಿಗೆ ಬಂದಿದ್ವಿ. ಎಲ್ಲಿ ನೋಡಿದ್ರೆ ಆ ಫೋನು ಆಫ್ಲೈನಲ್ಲಿ ಸಿಗಲ್ಲ, ಆನ್ಲೈನಲ್ಲಿ ಮಾತ್ರ ಸಿಗೋದು ಅಂತ ಹೇಳಿದ್ರು. ಸರಿ, ಇನ್ನೇನು ಮಾಡೋದು, ಜಾನು ಅದೇ ಬೇಕು ಅಂತ ಹೇಳ್ತಲ್ಲ, ಓಕೆ ಸರಿ ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಲ್ಲಿ ನೋಡಿದ್ವಿ, ಅವ್ರನ್ನ ವಿಚಾರಿಸಿದ್ವಿ ತರಿಸ್ಕೊಡೋಕ್ಕಾಗುತ್ತಾ ಏನು ಎಲ್ಲನೂ. ಅದಕ್ಕೆ ಇಲ್ಲ ಸರ್ ಅದು ಸಿಗಲ್ಲ, ನೀವು ಆನ್ಲೈನಲ್ಲೇ ಬೈ ಮಾಡಬೇಕು, ಆಫ್ಲೈನಲ್ಲಿ ಎಲ್ಲೋದ್ರೂ ಸಿಗಲ್ಲ ಅಂತ ಹೇಳಿದ್ರು. ಸೊ ಅಲ್ಲಿ ವಿಚಾರಿಸ್ಕೊಂಡು ನಾವು ಬಂದ್ಬಿಟ್ವಿ. ಜಾನು ಅದೇ ಫೋನ್ ಬೇಕು, ಬೇರೆ ಯಾವುದು ಬೇಡ ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ಯಾವುದು ಬೇಡ ಅಂದಮೇಲೆ ಏನು ವಿಚಾರಿಸೋದು ಅಂತ ಹೇಳಿ ಬಂದ್ವಿ.
ಬಂದೀವಿ ನಾವು.
ಎಲ್ಲ ಬಂದೀವಿ ನಾವು. ಇಲ್ಲಿ ಬಂದಿದ್ದ ನೀನು?
ಹಾ.
ಯಾರ ಜೊತೆ?
ದೊಡ್ಡಮ್ಮ.
ದೊಡ್ಡಮ್ಮ ಬಂದಿರ್ಲಿಲ್ಲ.
ದೊಡ್ಡಮ್ಮ ಅವತ್ತು ಬಂದಿತ್ತು ನೋಡ.
ಬಂದಿತ್ತಾ?
ಹಾ, ತಂಗಿ ತಂಗಿ ಹಾಕೊಂಡ್ ಬಂದಿತ್ತು.
ಆಮೇಲೆ ತಂಗಿ ಎತ್ಕೊಂಡು.
ಹ್ಮ್.
ಆಮೇಲೆ ಯಾರ್ಯಾರು ಬಂದಿದ್ರಿ?
ಅಜ್ಜಿ, ಚಿಕ್ಕಿ, ಅಜ್ಜಿ, ನಾನು.
ಹ್ಮ್. ಹಾ. ರಕ್ಷಿ?
ಲಕ್ಷಿ ಬಂದಿಲ್ಲ. ಚಿಕ್ಕಿ ನಾವೊಬ್ಬ.
ಏ ರಕ್ಷಿ, ಅಜ್ಜಿ, ನೀನು ಬಂದಿದ್ರಿ ತಾನೇ?
ಇಲ್ಲ, ಲಕ್ಷಿ ಅನ್ಸ್ತು.
ಇವನು ಇಲ್ಲಿ ಬಂದಿದ್ನಂತೆ ಜನ.
ಬಂದವನ.
ಆ ಕೇಳು ಯಾರ್ಯಾರು ಬಂದಿರು ಅಂತ.
ಯಾರ್ಯಾರು ಬಂದಿದ್ರಿ?
ಅಜ್ಜಿ, ದೊಡ್ಡಮ್ಮ, ಚಿಕ್ಕಿ.
ಚಿಕ್ಕಿ, ದೊಡ್ಡಮ್ಮ ಬಂದಿರಲಿಲ್ಲ.
ದೊಡ್ಡಮ್ಮ ಇತ್ತು ನೋಡೆ ಅವತ್ತು, ತಂಗಿ ಕೊಂಡಿತ್ತು.
ನಾನು ಲಕ್ಷ ಮೂರು ಜನನು ನಾವು.
ಹಾಂ.
ಗಾಳಿ ಬಿಟ್ಟಿದ್ದೆ.
ಗಾಳಿ ಬೀಸ್ತೈತಾ? ಅಲ್ಲಿ ಬರ್ತಿದ್ದಂಗೆ ಅಂದ, ಅಮ್ಮ ನಾವ್ ಇಲ್ಲಿ ಬಂದಿದ್ವಿ ಅಮ್ಮ, ನಾನು ಅಜ್ಜಿ ಚಿಕ್ಕಿ ಎಲ್ರೂ.
ನೀನು ಇದೆ?
ನಾನು ಬಂದಿರ್ಲಿಲ್ಲ.
ನೀನ್ ಬಂದಿದ್ದೆ ನೋಡ.
ನಾವು ಲಾಸ್ಟ್ ಟೈಮ್ ಪಪ್ಪ ಜೊತೆ ಬಂದಿದ್ವಲ್ಲ.
ಗಾಳಿ ಬೀಸ್ತದೆ.
ಹಾಂ, ಹೋಕಾರ್ಟು 500 ರೂಪಾಯಿ ಮನೆ ಸುಮ್ಮನೆ ಮಾಡಕ್ಕೆ.
ಆಟತೀನಿ.
ನೀನ್ ಇನ್ನ ದೊಡ್ಡವನಾಗ್ಬೇಕಮ್ಮ.
ಚಿಕ್ಕ ಹುಡುಗ ದೊಡ್ಡ.
ಚಿಕ್ಕ ಮಕ್ಳಿಗೆ ಬಿಡಲ್ಲ, ದೊಡ್ಡವ್ರಿಗೆ ಮಾತ್ರ ಅದು.
ಹೊರಗಡೆ ಹೋಗ್ತೀರಾ?
ತಿನ್ನಲ್ಲ.
ತಿನ್ನಲ್ಲ, ಅವ್ನು ಆಟ ಆಡ್ಬೇಕು.
ಏ, ಇರು ಇರು ಇರು.
ಅದು ಉಲ್ಟಾ ಬರೋದು.
ಉಲ್ಟಾ ಬತ್ತೈತ, ಸುಮ್ಮನೆ ಹೊಡ್ಬಿಟ್ಟು.
ಆ ಕಡೆಯಿಂದ ಬರಬೇಕು. ಏನ್ ತಿಂತೀರಾ?
ನಾನು ನಿಮ್ಮನ್ನು ಕೇಳಿದ್ರೆ ನೀವು ಕೇಳ್ತೀರ ವಾಪಸ್.
ಏನ್ ತಿನ್ನೋ ಮೂಡಂತೂ ಇಲ್ಲ.
ಓಕೆ.
ಏನ್ ತಿಂತ್ಯಾ?
ಇದು ತುಂಬ ದಿನ ಆಯ್ತು.
ಅಲ್ಲ, ಅಲ್ಲಿ ಬಿಲ್ಲು ಮಾಡಿ ಬಿಲ್ ತಗೊಂಡೋಗಿ ಕೊಡ್ಬೇಕೇನೋ ಅನ್ಕೊಂಡೆ ನಾನು.
ಎಲ್ಲ ಕಡೆ.
ಇತ್ತೀಚೆಗೆ ಎಲ್ಲೂ ಹೋಗೋದೇ ಇಲ್ಲ ಅಲ್ವಾ, ಮನೇಲೇ ಇರ್ತೀವಿ. ಹಾಗೆ ಮೊಬೈಲ್ ವಿಚಾರಿಸ್ಕೊಂಡು ಬಂದ್ವಲ್ಲ, ಸಿಗಲಿಲ್ಲ. ಸರಿ ಎಲ್ಲಾದರೂ ಹೋಗೋಣ ಅಂತ ಹೇಳಿ ಅಲ್ಲೇ GT ಮಾಲಿಗೆ ಹೋಗೋಣ, ನಿಯರ್ ಐತೆ ಅಂತ ಹೇಳಿ GT ಮಾಲಿಗೆ ಬಂದಿದ್ವಿ. ಹಾಗೆ ಏನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು ಬರ್ಗರ್ ಆರ್ಡ್ರ್ ಮಾಡಿದ್ವಿ, ಪುಟಾಣಿದಷ್ಟೇ. ಸೊ ಅದು ಬಂತು, ತಿನ್ಬೇಕು ಇವಾಗ. ಬೇಡ ಅಮ್ಮ ಅಂದೆ, ಅಮ್ಮ ತಿನ್ನೋದು ಬೇಡ ಅಂತ ತಾನೇ ಜನ.
ಅವನೇ ಓಪನ್ ಮಾಡ್ತೀನಿ.
ಓಪನ್ ಮಾಡಿ ಜನ.
ಅಷ್ಟೇ.
ಪುಟ್ಟ ಬರ್ಗರ್.
ಅಮ್ಮ, ಆಟ ಎತ್ತು ಬಗ್ಗೋ ಅಮ್ಮ.
ಏನಮ್ಮ?
ತಿನ್ಕೊಂಡು
ಏನ?
ಇರು ಇರು, ಒಂದು ನಿಮಿಷ. ಬಾ, ಬೇಡ, ತಿನ್ನು. ತಿನ್ಕೊ.
ತಿನ್ನು.
ತಿನ್ನು ನೀನು.
ಪಪ್ಪ ಚೀಸ್ ಹಾಕ್ರೋಳ. ಚೀಸ ಅಮ್ಮ.
ಹ್ಞೂ.
ಚೀಸ್ ಹಾಕೋ.
ಚೀಸ್ ಹಾಕವ್ರಾ?
ನಂಗೆ ಚೀಸ್ ಹಾಕ್ರೋಳ.
ಇವನ್ ಬೇಡ ಅಂದ ಜನ. ಸೊ ಹಾಗೆ ಓಡಾಡ್ತಿದ್ವಲ್ಲ, ಏನಾದ್ರು ತಿನ್ನೋಣ ಬನ್ನಿ ಅಂದ್ಬಿಟ್ಟು ಜಾನು ಕರ್ಕೊಂಬಂತು. ನನಗೇನೋ ತಿನ್ನೋ ಮೂಡಂತೂ ಇರಲಿಲ್ಲ. ಓಕೆ ಬರ್ಗರ್ ತಗೊಳ್ಳೋಣ ಅಂತ ಹೇಳಿ ಬರ್ಗರ್ನ ತೊಗೊಂಡ್ವಿ. ಸರಿ ನನಗೇನು ಬೇಡ, ನಾನು ಆಟ ಆಡ್ಬೇಕಷ್ಟೇ ಅಮ್ಮ, ನೀನು ತಿನ್ನಬೇಡ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ ತಕ್ಷಣ ತಿನ್ನೋಕೆ ಕೂತಿದ್ದಾನೆ.
ನಗು ಬರುತ್ತೆ, ಮಕ್ಕಳು ಒಂದೊಂದ್ಸಲ ಹೆಂಗೆ ಬೇಕು ಹಂಗೆ ಆಡ್ತಾರಲ್ವ, ಅದಕ್ಕೋಸ್ಕರ. ಈ ಕನ್ನಡಕ ಇದೆಯಲ್ಲ, ಅವ್ನು ಕನ್ನಡಿ ಅಂತಾನೆ, ಅದಕ್ಕೆ ನನಗೂ ಗ್ಲಾಸ್ ನೋಡ್ಬಿಟ್ಟು ಕನ್ನಡಿ ಅಂತಲೇ ಬರ್ತೈತೆ. ಇದು ಜಾತ್ರೆ ಕನ್ನಡಕ, ಜಾತ್ರೆಲಿ ತೊಗೊಂಡಿದ್ದು. ಕಡಲೆಕಾಯಿ ಪರಿಸೆಗೆ ಹೋಗಿದ್ವಲ್ಲ, ಅಲ್ಲಿ ತೆಗೆಸ್ಕೊಂಡಿದ್ದು ಅವನು ಅವ್ರ ಚಿಕ್ಕು ಹತ್ರ. ಎಷ್ಟು ಚೆನ್ನಾಗಿ ಇಟ್ಕೊಂಡು ಅವನೇ ನೋಡಿ. 3,000 ರೂಪಾಯಿದೋ ಏನೋ ಪೆಪ್ಪೆದು ಗ್ಲಾಸು, ಅದನ್ನು ಮುರಿದಾಕ್ಬಿಟ್ಟ. ಇನ್ನೊಂದಿತ್ತು, ಅದು ಚೆನ್ನಾಗಿತ್ತು, ಬ್ಲ್ಯಾಕ್ ಕಲರು, ಅದನ್ನು ಮುರಿದಾಕ್ಬಿಟ್ಟ. ಹಾಗಾಗಿ ನಾವೇನು ತೊಗೊಳ್ಳಿಲ್ಲ. ನಮ್ಮದು ಗ್ಲಾಸ್ ಇದೆ, ಈ ತಲೆನೋವೆಲ್ಲ ಬಂದಾಗ ಹಾಕ್ಕೊಳ್ತೀವಲ್ಲ ಅದು. ಅದನ್ನು ಈಗೊಂದು ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಏನು ಮುರಿದಾಕಲ್ಲ, ಹಾಕೋತಾನೆ. ಆದರೂ ಭಯ ಮುರಿದಾಕ್ಬಿಡ್ತಾನೆ, ಕೋಪ ಬಂದಾಗ ಎಸ್ದು ಬಿಡ್ತಾನೆ. ಅದಕ್ಕೆ ಅಷ್ಟೊಂದು ಕೊಡೋಕ್ಕೋಗಲ್ಲ, ಎತ್ತಿಟ್ಕೋತೀವಿ. ಈ ಹೊರ್ಗಡೆ ಎಲ್ಲ ಹೋಗ್ಬೇಕಂದ್ರೆ ಇದೊಂದು ಶುರುವಾಗ್ಬಿಟ್ಟೈತೆ ಒಂದು ಸೋಕಿಗಳು. ಕನ್ನಡಕ ಬೇಕು, ನಂದು ಕನ್ನಡಿ ಬೇಕು ಕೊಡಿ, ಕನ್ನಡಿ ಬೇಕು ಕೊಡಿ ಅಂತ ಹೇಳ್ಬಿಟ್ಟು ಈ ಜಾತ್ರೆ ಕನ್ನಡಕ ಇಸ್ಕೊಂಡು ಹಾಕ್ಕೊಂಡು ಎಲ್ಲಾದರೂ ಹೋಗಲಿ ಹೊರ್ಗಡೆ ಹಾಕ್ಕೊಂಡು ಹೊರಟ್ಬಿಡ್ತಾನೆ. ಇನ್ನೇನು ಮುರಿದಾಕ್ಬಿಡ್ತಾನಲ್ವ, ಮಕ್ಳಿಗೆ ಏನು ಕಾಸ್ಟ್ಲಿ ಕೊಡ್ಸೋಕ್ಕಾಗುತ್ತಾ, ಆಲ್ರೆಡಿ ಎರಡು ಮುರಿದು ಇಟ್ಟಿದ್ದಾನೆ ಅಂದ್ಬಿಟ್ಟು ನಾವು ಸರಿ ಹೆಂಗಾದ್ರೂ ಹಾಕ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಕೊಡ್ತೀವಿ. ಹಿಂಗೆ ಎಲ್ಲಾದರೂ ಹೋದರೆ ಆ ಕನ್ನಡಕ ಹಾಕ್ಕೊಂಡು ಹೋಗ್ತಾನೆ. ಅದು ಹಾಕ್ಕೊಂಡ್ರೆ ಚೆನ್ನಾಗೇ ಕಾಣುತ್ತೆ, ಹಾಕ್ಕೊಳ್ಳಿ ಬಿಡಿ. ಎಷ್ಟುದಾದ್ರೇನು ಮಕ್ಕಳು ಖುಷಿಯಾಗಿದ್ದರೆ ನಮಗೂ ಅದೇ ಖುಷಿ ಅಲ್ವಾ. ಹಠ ಮಾಡಿದ್ರೆ ಅದೇ ಬೇಕು ಇದೇ ಬೇಕು ಅಂದೇ ಇದ್ದರೆ ಅದೇ ಖುಷಿ. ಸೊ ನಾನು ಕೂಡ ಎರಡೇ ಆರ್ಡ್ರ್ ಮಾಡಿದ್ದು ಬರ್ಗರು. ಜಾನು ನನಗೇನು ಬೇಡ ಅಂತು. ಸೊ ಹಂಗಾಗಿ ಚೆರಿ ಒಂದು ಬರ್ಗರ್, ನಾನೊಂದು ಬರ್ಗರ್, ಅದು ಪುಟಾಣಿ ಬರ್ಗರೇ ತೊಗೊಂಡಿದ್ದು. ಇದೆಷ್ಟು ಜಸ್ಟ್ ಎಷ್ಟು 99 ರುಪೀಸ್ಗೇನೋ 2 ಬರ್ಗರ್ ಅಂತ ಅನಿಸುತ್ತೆ, ಪುಟಾಣಿದು. ಸೊ ಅದನ್ನೇ ತಿನ್ಕೊಂಡು ಮನೆಗೆ ಹೊರಡ್ತೀವಿ ಈಗ.
ಪೊಲೀಸ್ ಬೇರೆ ಇದ್ರು.
ಪೊಲೀಸ್ ಎತ್ಕೊಂಡು ಹೊರಟೋದ್ರೇನೋ.
ಹಾಂ, ಪೊಲೀಸ್ ಬೇರೆ ಇದ್ರು. ಅದು ಏನಾಯ್ತು ನಮ್ಮ ಸ್ಕೂಟ್ರ್ ಗೊತ್ತಿಲ್ಲ.
ಬನ್ನಿ ಈ ಕಡೆ ಬಾ. ಅವನು ಯಾಮಾರ್ಬಿಟ್ಟ.
ಹ್ಞೂ, ಪೊಲೀಸ್ ಬೇರೆ. ನಮ್ಮ ಸ್ಕೂಟ್ರ್ ಏನು ಮಾಡೋದು ನಡಿಯಪ್ಪ ಬೇಡ. ಆಮೇಲೆ ಇಲ್ಲಿ ಮನೆಗೆ ಅಂತ ಹೋಗೋದು ನಾವು.
ಮಳೆ ಬೇರೆ ಬರೋ ಥರ ಆಯ್ತು ಚೆರಿ. ಗಾಡೀಲಿ ಬಂದಿದೀವಿ, ನೆನ್ಕೊಂಡು ಹೊರಟೋಗ್ಬಿಟ್ರೆ ಆಮೇಲೆ ಏನ್ ಮಾಡೋದು?
ಟಾಕಿ ತರಬೇಕಿತ್ತು ಅಮ್ಮ ನೀನು.
ಹ್ಞೂ, ನಿಮ್ಮ ಪಪ್ಪ ಕಾರಲ್ಲಿ ಕರ್ಕೊಂಡೇ ಬರಲ್ಲ. ಬೆಂಗಳೂರು ಟ್ರಾಫಿಕಲ್ಲಿ ಓಡ್ಸೋಕ್ಕಾಗಲ್ಲ, ಟ್ರಾಫಿಕಲ್ಲೇ ತೆಗ್ಲಾಕಬೇಕಾಗುತ್ತೆ ಅಂದ್ಬಿಟ್ಟು.
ನಾನು ಓಡ್ಸೋಕ್ಕಾಗಲ್ಲ, ಓಡ್ಸೋಕ್ಕಾಗಲ್ಲ ಅಲ್ಲ, ಪೆಟ್ರೋಲ್ ಸುಮ್ಮನೆ ವೇಸ್ಟು.
ಹಾಂ,
ಮತ್ತು ಪಾರ್ಕಿಂಗ್ ಎಲ್ಲ 200-300 ರೂಪಾಯಿ ಕೊಡಬೇಕು.
ಪಾರ್ಕಿಂಗ್ ದುಡ್ಡು ಕೊಡಬೇಕು, ಟ್ರಾಫಿಕಲ್ಲಿ ಜಾಮ್ ಆಗುತ್ತೆ, ನಿಂತ್ಕೋಬೇಕು.
ಅದೇ. ಹ್ಞೂ,
ಗಾಡಿ ಅಂದರೆ ಎಲ್ಲಂದ್ರಲ್ಲಿ ನುಗ್ಗಿಸ್ಕೊಂಡ್ ಬರ್ಬೋದಲ್ಲ, ಅದಕ್ಕೋಸ್ಕರ ಕಾರಲ್ಲಿ ಬರೋದೇ ಅಲ್ಲ, ಗಾಡಿಲೇ ಕರ್ಕೊಂಬರೋದು.
ಓಡಿಸ್ಕೊಂಡು ಹೋಗಲ್ವಾ?
ಅಮ್ಮ ನೀವು ತಿನ್ಬೇಡಿ, ನಾನು ತಿನ್ನಲ್ಲ, ಅಮ್ಮ ನೀ ತಿನ್ಬೇಡ ಅಂದ್ಬಿಟ್ಟು ಈಗಾಗಲೇ ತಗೊಂಡ ತಕ್ಷಣ ಅವನೇ ಎತ್ಕೊಂಡು ತಿಂತವನೆ. ಅವ್ರ ಪಪ್ಪಂಗೂ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ. ಅಲ್ಲಮ್ಮ, ಪಪ್ಪಂಗೆ ಯಾಕೆ ಕೊಡ್ಲಿಲ್ಲ ನೀನು? ಬೇಡ ಅಂತ ಅಂತೂ ಅನ್ನೋ ಹೇಳು ಮೇಲೆ. ಅಯ್ಯೋ ಜಾನು ಫೋನು ಎಲ್ಲೂ ಸಿಗ್ಲೇ ಇಲ್ಲ. ಇವಾಗ ಮುದ್ದೆ ಮಾಡ್ಕೋಬೇಕು. ಜಾನು ಕೈಲಿ ಮಾಡಿಸ್ತೀನಿ ಮುದ್ದೆ.
ಟೈಮ್ ಆಲ್ರೆಡಿ ಊಟದ ಟೈಮ್ ಆಗ್ತೈತೆ.
ಏ ಅನ್ನ ಅವನಿಗೆ.
ಒಂದು ಅರ್ಧ ಲೋಟ ರೈಸ್ ಮಾಡಿಕೊಂಡ್ರೆ ಅವನಿಗಾಗುತ್ತೆ. ಅದ್ರಲ್ಲೇ ಅವ್ನು ಮಾಡ್ಬೇಕಂತೆ ಜನ, ಅದ್ರಲ್ಲೇ ಅವ್ನು ಮಾಡ್ಬೇಕಂತೆ.
ಆ ಅವನೇ ಲೂಸ್ ಮಾಡಿದ್ದದ.
ಅದಕ್ಕೆ ಅದ್ರಲ್ಲೇ ಮಾಡ್ಬೇಕಂತೆ. ನಾನೇ ಮಾಡ್ತೀನಿ ಬಿಡಮ್ಮ, ನೀನು ಮಾಡ್ಬೇಡ ಅಂತವನೆ.
ವಾದ ತಿಂತಾನೆ ಇರೋ ಇನ್ನೊಂದ್ಸರಿ.
ಒಟ್ಟಿನಲ್ಲಿ ರಿಪೇರಿ ಮಾಡ್ದಂಗೆ ಆಡ್ತಾನೆ ನಿನ್ ಮಗ. ಅದು ಏನಾದ್ರು ಕಟಿಂಗ್ ಪ್ಲೇಯರ್ ತಗೊಳಕ್ ಹೋಯ್ತಾನ ಜನ.
ವಾದ ಕೊಡ್ತೀನಿ ಬಿಡು ಈಗ. ನಾನು ಹೇಳಿದ ಮತ್ತೆ ಕೇಳ್ತಾರ.
ನಾನು ಅವ್ನು ಮಾತಾಡ್ಸಂಗಿಲ್ಲ ಅಂತ ಹೇಳ್ತಾರೆ, ಕೊನೆಗೆ ನನ್ನೇ ಮಾತಾಡ್ಸಲ್ಲ, ಇಬ್ರು ಜೋಡಿ ಆಗ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ.
ಮಾತಾಡ್ಸು.
ಯಾಕೆ ಬೇಕು ಸುದ್ದಿ ನಮಗೆ?
ಏ ಇಲ್ಲ ಕಣೆ, ಅವ್ನು ನಾನು ಮಾತಾಡ್ಸ್ಬೇಡ ಅಂತ ಹೇಳ ಅವನು.
ಸ್ವಾಮಿ ನಮಸ್ಕಾರ ನಿಮ್ಮಿಬ್ರಿಗೂ.
ಪುಟೆ ಶಿಸ್ತು ಅಂದ್ರೆ ಶಿಸ್ತು.
ಏನು
ಏಯ್ ಅವನ ಅವನ ಇವನೇ. ಏಯ್ ಪಾಪ, ಓಯ್ ಚುಚು,
ಅವನಿಗೆ ರಿಪೇರಿ ಮಾಡಕ್ ಸಿಕ್ಬಿಟ್ಟೈತೆ, ಅವನ್ ಯಾವ್ದೇ ಕಾರಣಕ್ಕೂ ನೋಡಲ್ಲ ಅವನು.
ಓಯ್ ಏ ಮಗ, ಏಯ್ ರಿಪೇರಿ ಮಾಡ್ತೀರನೇ ನೀನು ನಾನು ಮಾತಾಡ್ಸಂಗಿಲ್ಲ ಗೊತ್ತಾಯ್ತಾ?
ಅಯ್ಯೋ,
ಇದೇನಮ್ಮ?
ಏನಾದರೂ ಆಗಲಿ ನಿನ್ಗೆ ಯಾಕೆ,
ಇದೇನ್ ತಿಂತಿದ್ದೆ?
ನಿಂಗೆ ಯಾಕೆ ತೋರಿಸ್ಬೇಕು?
ಅದೇನ ಅದಕ್ಕೆ ಹಾಕೊಂಡಲ್ಲ? ಅಮ್ಮ ಕೊಟ್ಟಿಲ್ಲ ನೋಡು ಪಪ್ಪ.
ಏನಪ್ಪ
ಕೊಟ್ಟಿಲ್ಲ ನೋಡು ಅಮ್ಮ.
ಏನು?
ಪೀಠ.
ಏಯ್ ಕೊಡೆ ಅವನಿಗೆ ಯಾಕೆ?
ಕೊಡಲ್ಲ, ಯಾಕೆ ಕೊಡಬೇಕು?
ಏಯ್ ಯಾಕೆ ಕೊಡ್ಬೇಕಂತೆ? ಕೊಡ್ತೀನಿ ನಿಂಗೆ ಪುಟ್ಟಿ, ಕೊಡ ಅವನಿಗೆ.
ನಿನ್ಯಾರು ಮಾತಾಡ್ಸಿದ್ದು?
ಏಯ್ ಒಂದು ಪೀಸ್ ಕೊಡೆ ಆಯಿತು, ನಾನು ಯಾರು ಮಾತಾಡ್ಸೋದು?
ಮಾತಾ ಕೊಡೋದು ಇಲ್ಲ, ನಾನು ಮಾತಾಡಿಸ್ಬೇಡ್ರಿ.
ಏ ಗೋದ್ರ ಮೂತಿ ಮೇಲೆ ಏಕೆ ಏನು ಓವರ್ ಆಗಾಡ್ತಿದ್ಯಾ? ಕೊಡ. ಏಯ್ ಕೊಡೆ, ನಂಗೊಂದು ಕೊಡೆ, ನಾನು ತಿಂತೀನಿ ಬಿಡೆ.
ನಿಮಗೂ ಕೊಡಲ್ಲ, ಕೊಡಲ್ಲ.
ನನಗೊಂದು ಕೊಡೆ, ನಾನು ತಿಂದಿಲ್ಲ, ಕೊಡು.
ತಿಂತಿಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಕೊಡ್ತೀಯಲ್ಲ ನಂಗೆ.
ಏನು ತಿಂದ್ಬಿಟ್ರೆ ಸಾದೋಗ್ಬಿಡ್ತೀಯ?
ಓ, ಏನಿಬ್ರು ಎಂಟ್ರು ಕೊಡ್ತಾರೆ ನಂಗೆ.
ಹಾಂ, ನಾನು ತಿಂದರೆ ಸೌದೋಗ್ಬಿಡ್ತೀಯ ಅಂತ
ಅದ್ಯಾವ ಬೆಣ್ಣೆ ಬಿಸ್ಕೆಟ್ ಮಾಡೋಣ, ಒಂದು ಸ್ವಲ್ಪನೂ ಸ್ವೀಟೇ ಇಲ್ಲ. ಇಲ್ಲ, ನನ್ನ ನಾಲ್ಗೆನೇ ಸರಿ ಇಲ್ವಾ ಗೊತ್ತಿಲ್ಲ. ಮುದ್ದೆ ಆಗೇ ಹೋಯ್ತು. ಮುದ್ದೆ ಮಾಡಿಸ್ತಿದ್ದೆ ಅವ್ನು ವಿಡಿಯೋ ಮಾಡೋಣ ಅಂದರೆ ಮುದ್ದೆನೇ ಆಗೋಯ್ತು. ಕೊಡಮನೆ, ನಮ್ಮ ಮನೇಲಿ ನೀಟಾಗಿ ಕ್ಯಾಪ್ಚರೇ ಆಗಲ್ಲ. ಈ ಗೋಡೆಗಳಿರೋದಕ್ಕೆ ಯಾವ ಕಡೆ ನಿಂತ್ಕೊಂಡು ಅಡುಗೆ ಮಾಡಿದ್ರು ಇಲ್ಲ ನಾವು ಕಾಣಿಸ್ಬೇಕು, ಇಲ್ಲ ಮಾಡೋ ಅಡುಗೆ ಕಾಣಿಸ್ಬೇಕು, ಎರಡು ಕವರ್ ಆಗಬೇಕು ಅಂದರೆ ಆಗಲ್ಲ.
ಕುಡ್ದಪ್ಪ.
ಎಲ್ಲ ಮಾಡಾದ್ಮೇಲೆ ಬಂದಿರೋದು. ಇನ್ನೊಂದು ದಿನ ಮಾಡ್ಬೇಕಾದ್ರೆ ತೋರಿಸ್ತೀನಿ. ನನ್ನ ಹತ್ರ ನೋಡ್ಕೊಂಡು ಮುದ್ದೆ ಮಾಡೋದು ಕಲ್ತ್ಕೊಂಡೈತೆ ಜಾನು. ಆದರೆ ಮುದ್ದೆ ತಿನ್ನೋಕೆ ಮಾತ್ರ ಸ್ವಲ್ಪನೂ ಇಷ್ಟನೇ ಇಲ್ಲ.
ಒಂದು ಮ್ಯಾಂಗೋ, ಒಂದು ಮಾವಿನ ಹಣ್ಣು ಐತೆ. ಹಣ್ಣಾಗಲಿ ಇನ್ನೊಂದು ಸ್ವಲ್ಪ, ಇನ್ನೂ ಒಂದು ಸ್ವಲ್ಪ ಹಣ್ಣಾದರೆ ಸಖತ್ ಟೇಸ್ಟಾಗಿರುತ್ತೆ. ಅದಕ್ಕೆ ಆಚೆನೇ ಇಟ್ಟಿದ್ದೀನಿ. ನನ್ನ ನಾಲ್ಗೆನೇ ಸರಿ ಇಲ್ವಾ ಅಥವಾ ಅವರೇ ಸ್ವೀಟ್ ಕಮ್ಮಿ ಹಾಕೋರೋ ಗೊತ್ತಿಲ್ಲ. ಮಾವಿನ ಹಣ್ಣು ತಿನ್ನು, ಇನ್ನೂ ಸ್ವೀಟ್ ಬೇಕಿತ್ತು ಅನಿಸುತ್ತೆ. ಏನೋ ಸ್ವೀಟ್ ತಿನ್ನು, ಇನ್ನೂ ಸ್ವಲ್ಪ ಸ್ವೀಟ್ ಇರಬೇಕಿತ್ತು ಅನಿಸುತ್ತೆ. ಊಟ ಮಾಡಿದ್ರು ಅಷ್ಟೇ, ಒಂದೊಂದ್ಸರಿ ಸಪ್ಪೆ ಅನಿಸುತ್ತೆ. ನಾಲ್ಗೆ ಏನಾದ್ರೂ ಇದಾಗ್ಬಿಟ್ಟಿದ್ಯಾ, ಟೇಸ್ಟ್ ಕಳ್ಕೊಂಬಿಟ್ಟಿದ್ಯಾ ಏನೋ ಗೊತ್ತಿಲ್ಲ.
ಅಮ್ಮ, ದೋಸೆ ನಾಳೆ ಗಿಂಕಲ್ಲ ಆಗಿಲ್ಲ.
ಗ್ರೀನ್ ಕಲರ್ ಆಗಿಲ್ವಂತೆ. ಗೊತ್ತಿರೋ ಯಾಯ್ ಅವ್ನಿಗೆ ಗೊತ್ತಿರೋದು ಒಂದೇ colour, green colour, green colour.
ಅಯ್ಯೋ ಅಯ್ಯೋ
ಬಾ ಯಾ ಏನ
ಅಯ್ಯೋ ಅಯ್ಯೋ ಅಯ್ಯೋ.
ಹೇಳು ಏನು ಅಂತ. ಅವನು ವಿಡಿಯೋಗೆ ಬರಬೇಕು, ಅದಕ್ಕೆ ಬಂದವನೆ. ತೋರಿಸ್ಬಿಡಪ್ಪ ನಾಲ್ಗೆ ಅಂತೆ. ನಮ್ಮ ಮನೇಲಿ ಅಪ್ಪ ಒಂದು 5-6 ತಿಂಗಳಿಂದ ಏನು ಮುದ್ದೆನೇ ಮಾಡ್ತಿಲ್ಲ ಸರಿಯಾಗಿ. ವಾರದಲ್ಲಿ ಒಂದಿನ ಎರಡು ದಿನ ತಿಂದರೆ ಅದೇ ಹೆಚ್ಚಾಗ್ಬಿಟ್ಟೈತೆ ಎಲ್ಲ ಇವರಿಂದ. ಈ ಮುದ್ದೆ ಮಾಡಬೇಕು ಅಂದ ತಕ್ಷಣ ಈ ಚಪಾತಿ ಹುಡುಕ್ಬಿಡೋದು.
ಚಪಾತಿ ಹಿಟ್ಟು ಇರೋದೆಲ್ಲ ಏನು ಮಾಡ್ತಾರೆ? ವೇಸ್ಟ್ ಯಾಕೆ ಮಾಡ್ತೀಯಾ?
ನೀನು ಯಾರು ಜಾಸ್ತಿ ಕಲಸು ಅಂತ ಹೇಳಿದ್ದು?
ಯಾಕೆ ಜಾಸ್ತಿ ಕಲ್ಸಿದ್ರೆ ಬೆಳಗ್ಗೆ ತಿನ್ಬೇಕಿತ್ತು, ಮಧ್ಯಾಹ್ನ ತಿನ್ಬೇಕಿತ್ತು.
ಯಾಕೆ ಜಾಸ್ತಿ ಕಲಿಸ್ದೆ? ಎಕ್ಸ್ಟ್ರಾ ನಾವು ಎಷ್ಟು ತಿಂತೀವಿ ಅಷ್ಟೇ ಕಲಿಸ್ಬೇಕಿತ್ತು.
ಚರಿ ಮಾಡಿಕೊಟ್ರೆ ತಿಂತಿರ್ಲಿಲ್ವಾ ಬಂಗಾರಿ ಪಾಪ?
ವಿಡಿಯೋದಲ್ಲಿ ನೋಡ್ಬೇಕಂತೆ ಅವನು ಅದೇನು ಮಾತಾಡ್ತಾನೆ ಅಂತ ಗೊತ್ತಿಲ್ಲ. ನಾನು ಎತ್ಕೊ ಎತ್ಕೊ ಅಂತ ನನ್ನ ಕೈಲಿ ಎತ್ತಕ್ಕಾಗುತ್ತಾ ಯಾವಾಗ್ಲೂ? ಅದೇನು ಮಾತಾಡ್ಬೇಕು.
ಈ ಕೈ ಕರ್ನಾಟಕದ ಆಸ್ತಿ.
ಇಲ್ಲಿ ನೋಡಿ, ಬೆಳ್ಳಿದ್ದು ಚೈನು ಅಂದ್ಬಿಟ್ಟು ತಗೊಂಡು ಹಾಕವ್ರೆ, ತಂದವ್ರೆ. ಇದು ನನ್ನ ತಂಗಿ ತಂದಿರೋದು. ಹಾಕಿರ್ಲಿಲ್ಲ ನಾನು ಅವನಿಗೆ, ಪಾಪು ಇದಾಗಿ ಕೊಟ್ಟಿದ್ರು. ಎಷ್ಟು ಕರ್ಗಾಗೋಗೈತೆ. ಬೆಳ್ಳಿ ಚೆನ್ನಾಗಿಲ್ವೋ ಅಥವಾ ಇವ್ನು ಹಾಕಿರೋದು ಕರ್ಗಾಗೈತೋ ಒಂದು ಗೊತ್ತಿಲ್ಲ.
ನಿಂದು ಪಪ್ಪ, ನಿಂದು.
ಇನ್ನೊಂದು ಚೈನ್ ಐತೆ, ಅದಾದರೂ ಹಾಕ್ಬೇಕು. ಇದು ಚೆನ್ನಾಗೈತೆ ಡಾಲರು, ಇದು ಚೆನ್ನಾಗಿಲ್ಲ, ಬ್ಲ್ಯಾಕ್ ಆಗಿಬಿಟ್ಟೈತೆ.
ನನಗೆಲ್ಲ ಬೇರೆ ಥರ ಐತೆ ಕಣೋ.
ಅದನ್ನಾಗಲೇ ಕೊಂಡಿ ಮುರ್ಕೊಂಬಿಟ್ಟವನೆ. ಸಾಕು ಬಿಡೋ, ಅದೇನು ವಿಡಿಯೋ ನೋಡ್ತೀಯೋ. ಸರಿ, ನಿಂಗೆ ತಮ್ಮ ಬೇಕಾ ತಂಗಿ ಬೇಕಾ?
ನೀನು ಪಪ್ಪ ಬೇಕು.
ಬಿಸಿ ಬಿಸಿ.
ಬಿಸಿ ಬಿಸಿ ಮುದ್ದೆ ಜಾನು ಮಾಡಿರೋದು. ಮಾಡಬೇಕಾದ್ರೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಮ ಮನೇಲಿ ನೀಟಾಗಿ ಇದು ಅಡುಗೆ ಮನೇಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಅದೇ ಬೇಜಾರು. ಎಲ್ಲಿ ನಿಂತ್ಕೊಂಡ್ರು ಒಂದು ನಾವು ಕವರ್ ಆಗಬೇಕು, ಇಲ್ಲಾಂದರೆ ಅಡುಗೆ ಮಾಡೋದು ಕವರ್ ಆಗಬೇಕು. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲ್ಲ ಸರಿಯಾಗಿ. ಸರಿ, ನಿನಗೆ ತಮ್ಮ ಬೇಕಾ ತಂಗಿ ಬೇಕಾ?
ತಂಗಿನ.
ತಂಗಿ? ಹಾಂ ಸರಿ. ತಂಗಿ ಎಲ್ಲ ಅವಳೆ?
ತಂಗಿ ಪೇಟ ಮನೆಯಲ್ಲ, ಪೇಟ ಮನೆ ಮನೆಯಲ್ಲ.
ಪೇಟ್ರಮ್ಮನ ಮನೇಲವಳೆ. ಅವ್ನು ನಿಂಗೆ ತಮ್ಮ ಬೇಕಾ ತಂಗಿ ಬೇಕಂದರೆ ತಂಗಿ ಬೇಕು ಅಂತಾನೆ. ಎಲ್ಲ ಅವಳೆ ಅಂದರೆ ಪೇಟ್ರಮ್ಮನ ಮನೇಲವಳೆ ಅಂತಾನೆ.
ತಂಗಿ ಬೇಕು, ತಂಗಿ ಬೇಕು ಪೇಟ್ರ ಮನೆ ಲೋಳಿ.
ನಮ್ಮ ಅಕ್ಕನ ಮಗಳವಳೆ, ಅವಳನ್ನ ಕೇಳೋದವನು ತಂಗಿ ಬೇಕು ಅಂತ.
ಮನೆ ಲೋಳಿ ಅಮ್ಮ ತಂಗಿ.
ಬೇಡ, ಇಲ್ಲಿರೋದು ಯಾವುದು?
ಬೈ ಪಾಪ.
ಬರೀ ಪಾಪ. ಇಲ್ಲ ಪಾಪ ಐತೆ ಚಿರಿ? ಇಲ್ಲಿ ಯಾವ ಪಾಪ ಐತೆ?
ಬೈ ಪಾಪ ಅದು.
ಬರೀ ಪಾಪನ ಅದು. ನೀವೇನಾದಕ್ಕೆ ಫಸ್ಟ್ ಆದ್ರೆ ಏನ್ ಹೇಳ್ತಿದ್ದ ಜನ ಫಸ್ಟ್? ಅಮ್ಮ ಬೇಕು, ಪಪ್ಪ ಬೇಕು, ಚಿಕ್ಕಿ ಬೇಕು, ಚಿಕ್ಕಿ ಬೇಕು, ಹಿಂಗೆ ಹೇಳ್ತಿದ್ದ. ಇವಾಗ ನಾವೇನಾದ್ರು ಕೇಳಿದ್ರೆ
ಚಿಕ್ಕೊಂಡು ಬೇಕು ಮೂರು ಜನ ಪಾಪ.
ಇವಾಗ ಏನಾದ್ರು ಕೇಳಿದ್ರೆ ತಂಗಿ ಬೇಕು ಅಂತಾನೆ. ಎಲ್ಲ ಅವಳೆ ಅಂದ್ರೆ ಊರೆಲ್ಲ ಅವಳೆ ಅಂತಾನೆ. ನಮ್ಮ ಅಕ್ಕನ ಮಗಳನ್ನ ಬೇಕು ಅಂತಾನೆ. ಇಲ್ಲ ಪಾಪ ಐತೆ ಅಂದ್ರೆ ಬರೀ ಪಾಪ.
ಬೇಕು, ನೀನು ಬೇಕು ಪಾಪ.
ಬರೀ ಪಾಪನ ಅದು.
ಚಿಕ್ಕಿ, ಚಿಕ್ಕು, ನಾನು ಪಪ್ಪ.
ಎಷ್ಟೇ ಕೇಳಿದ್ರು ಹೇಳಲ್ಲ, ಅವ್ನಿಗೇನು ಅಂತಾನೆ ಗೊತ್ತಾಗಲ್ಲ.
ಕೇರಿ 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 ಕೇರಿ. ಬಿಡಮ್ಮ ಬಿಡಮ್ಮ ಬಿಡಮ್ಮ.
ಪೇಟ್ರಮ್ಮ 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 ಇಲ್ಲ, ಪೇಟ್ರಮ್ಮ ಇಲ್ಲ.
ಅಯ್ಯೋ ಅಯ್ಯೋ.
ಪೇಟ್ರಮ್ಮ.
ಬೇಡಮ್ಮ ಅದು ಅವಳೆ.
ಪೇಟ್ರಮ್ಮ ಅಜ್ಜಿ ಅವಳೆ. ಅಜ್ಜಿ ಹೆಸರೇ ಪೇಟ್ರಮ್ಮ ಅಲ್ವಾ? ಇದು ಮುದ್ದೆ ಎಷ್ಟು ಚೆನ್ನಾಗಿ ಮಾಡೈತೆ ನೋಡಿ. ನನಗೆ ಈ ಥರ ಮೆತ್ತ ಮೆತ್ತಗೆ ನೈಸ್ಗಿದ್ರೆ ತಿನ್ನೋಕೆ ಇಷ್ಟ, ಇಲ್ಲಾಂದರೆ ಮುದ್ದೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಚೆನ್ನಾಗಿ ಮಾಡೈತೆ.
ಅಮ್ಮ ಮೊಟ್ಟಿ ಅಮ್ಮ ಮೊಟ್ಟೆ.
ಕಡಲೆಕಾಳು ಸಾಂಬಾರು ಮಾಡಿದ್ದೆ. ಕಡಲೆಕಾಳು ಸಾರಿ, ಮೊಳಕೆ ಕಾಳು ಕಟ್ಟಿದ್ದೆ. ಮೊಳಕೆ ಕಾಳು ಸಾಂಬಾರು ಮಾಡಿದ್ದೀನಿ. ಅದಕ್ಕೆ ಬರೋ ಒಂದು 4 ಥರ ಕಾಳನ್ನ ಕಟ್ಟಿದ್ದೆ, ಮೊಳಕೆ ಬಂದಿತ್ತು. ಅದಕ್ಕೆ ನನಗೊಂದು ಮುದ್ದೆ, ಜಾನಗೊಂದು ಮುದ್ದೆ. ಚೆರಿಗೆ ರೈಸ್ ಮಾಡಿದ್ದೀನಿ, ಅವನಿಗೆ ರೈಸ್ ತಿನ್ನಿಸ್ಬೇಕು. ಇವಾಗ ಹೋಗಿ ಈ ಮುದ್ದೆನ ತಿನ್ಕೊಂಡು ವಿಡಿಯೋನ ಹೀಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.